ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಅಂಟು ಮೋಹಕ ಬಲೆಗಳ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ಹಲವಾರು ವಿಧದ ಅಂಟು ಬಲೆಗಳು ಸಿಗ್ತವೆ. ಅದರಲ್ಲಿ ವಿಶೇಷವಾಗಿ ಹಳದಿ ಅಂಟು ಬಲೆಗಳನ್ನು ಜಾಸ್ತಿ ಪ್ರಮಾಣದಲ್ಲಿ ಬಳಸ್ತಾರೆ. ಅದ್ರ ಜೊತೆಗೆ ನೀಲಿ ಅಂಟು ಬಲೆ ಮತ್ತು ಬಿಳಿ ಅಂಟು ಬಲೆ, ಈ ರೀತಿ ಮೂರು ವಿಧವಾಗಿ ಅಂಟು ಬಲೆಗಳನ್ನು ಕೆಲವೊಂದು ಬೆಳೆಗಳಲ್ಲಿ ಕೆಲವೊಂದು ಕೀಟಗಳ ಆಕ ಆಕರ್ಷಣೆಗೆ ಹಲವು ಕಲರ್ಗಳ ಬಲೆಗಳನ್ನು ಬಳಸ್ತಾರೆ. ಅದರಲ್ಲಿ ಮುಖ್ಯವಾಗಿ ಈ ಮೂರು ಬಲೆಗಳು ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ಹಲವಾರು ಕಂಪನಿಯ ಅಂಟು ಬಲೆಗಳು ಸಿಗ್ತವೆ. ಮುಖ್ಯವಾಗಿ ಇವತ್ತು ನಾನು ಹೇಳೋ ವಿಷಯ ಏನಂದ್ರೆ, ಅಂಟು ಬಲೆಗಳನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು? ಯಾಕಂದ್ರೆ ಹತ್ತು ರೂಪಾಯಿಯಿಂದ ಹಿಡಿದು ಮೂವತ್ತು ನಲವತ್ತು ರೂಪಾಯಿವರೆಗೂ ಒಂದೊಂದು ಶೀಟ್ ಸಿಗ್ತವೆ. ನಾನು ತರಿಸಿರೋದು ಜ್ಯೋತಿರ್ ಕಂಪನಿಯ ಮೋಹಕ ಅಂಟು ಬಲೆಗಳು. ಇವು ಎ ಫೋರ್ ಸೈಜ್ನಲ್ಲಿವೆ, ಅಂದರೆ ದೊಡ್ಡ ಸೈಜ್ನಲ್ಲಿವೆ. ಇದರಲ್ಲಿ ಅರ್ಧ ಸೈಜ್ನಲ್ಲೂ ಸಿಗ್ತವೆ, ಒಂದರಲ್ಲಿ ಎರಡಾಗೋ ಥರ ಅರ್ಧ ಸೈಜ್ನಲ್ಲೂ ಸಿಗ್ತವೆ. ಆ ರೀತಿ ನಾವು ಎಷ್ಟು ದೊಡ್ಡದಾಗಿರುತ್ತೋ ಅಷ್ಟು ಚೆನ್ನಾಗಿರ್ತದೆ. ಎ ಫೋರ್ ಸೈಜ್ನ ಅಂಟು ಬಲೆಗಳನ್ನು ತರಿಸಿದೀವಿ. ಇದ್ರ ವಿಶೇಷತೆ ಏನಂದರೆ, ನೀವು ಮಾರುಕಟ್ಟೆಯಲ್ಲಿ ಯಾವುದೇ ಅಂಟು ಬಲೆಯನ್ನು ಖರೀದಿ ಮಾಡಿದರೂ ಅದನ್ನು ಫಸ್ಟ್ ನಾವು ಒಂದು ಬಕೆಟ್ ನೀರಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಅದನ್ನು ಅದ್ದಿಡ್ಬೇಕು. ಅದ್ದಿ ಇಟ್ಟು ಅದನ್ನು ತೆಗೆದಾಗ ಅದರಲ್ಲಿ ಅಂಟಿನ ಪ್ರಮಾಣ ಯಾವ ರೀತಿ ಇದೆ, ಇದೆಯಾ ತೊಳ್ಕೊಂಡು ಹೋಗಿದೆಯಾ ನೋಡ್ಬೇಕು. ಆ ನೀರಿನಲ್ಲಿ ಅದ್ದಿಟ್ಟು ತೆಗೆದಾಗಲೂ ಅದನ್ನ ಅದರ ಗುಣಮಟ್ಟ ಚೆನ್ನಾಗಿತ್ತಂದ್ರೆ ಅಂಥ ಅಂಟು ಬಲೆಗಳನ್ನು ನಾವು ಬಳಸ್ಬೇಕು. ವಿಶೇಷವಾಗಿ ಈ ಜ್ಯೋತಿರ್ ಕಂಪ್ನಿಯವರು ಮಳೆಯಿಂದ, ಗಾಳಿಯಿಂದ, ಬಿಸಿಲಿನಿಂದ ತಡ್ಕೊಳ್ಳೋ ಅಂಥ ಉತ್ತಮವಾದಂಥ ಅಂಟು ಬಲೆಗಳನ್ನು ತಯಾರು ಮಾಡಿದ್ದಾರೆ. ನಾವು ಅಂಟು ಬಲೆಗಳನ್ನು ತಗೊಳಕ್ ಹೋದಾಗ ಫಸ್ಟ್ ಈ ರೀತಿ ನೋಡ್ಬೇಕು. ಇದು ಮುಟ್ಟಿದ ಮೇಲೆ ಕೈಯಲ್ಲಿ ಈ ರೀತಿ ಜಿಗಿ ಬರ್ತದೆ ನೋಡಿ. ಇದರಲ್ಲಿ ಅಂಟಿನ ಪ್ರಮಾಣ ಯಾವ ರೀತಿ ಇದೆ ಅಂತ. ಈ ರೀತಿ ಅಂಟಿನ ಅಂಶ ನಮಗೆ ಕೈಗೆ ಕಾಣ್ತದೆ ನೋಡಿ. ಈ ರೀತಿಯಾಗಿ ನೀವು ಯಾವುದೇ ಕಂಪನಿಯ ಅಂಟು ಬಲೆಗಳನ್ನು ತಗೊಂಡ್ರು ಅದನ್ನ ನೀವು ಇದರಲ್ಲಿ ಯಾವ ಥರ ಅಂಟಿನ ಪ್ರಮಾಣ ಇದೆ ಮತ್ತು ಇದು ನೀರಿನಲ್ಲಿ ನೆನೆಸಿಟ್ರು ಕೂಡ ಅಂಟು ತೊಳ್ಕೊಂಡು ಹೋಗುತ್ತಾ ಏನೋ ಪರೀಕ್ಷೆ ಮಾ ಒಂದು ಒಂದು ಶೀಟ್ ಪರೀಕ್ಷೆ ಮಾಡಿದರೆ ನಿಮ್ಗೆ ಗೊತ್ತಾಗ್ತದೆ. ಆ ರೀತಿ ಪರೀಕ್ಷೆ ಮಾಡಿ ನೀವು ಖರೀದಿ ಮಾಡ್ಬೋದು. ಇನ್ನೊಂದು ವಿಶೇಷತೆ ಏನಂದರೆ, ಸಾಮಾನ್ಯವಾಗಿ ಅಂಟು ಬಲೆಗಳಿಗೆ ಎರಡು ಕಡೆ ಒಂದು ಪೇಪರ್ ಅಂಟಿಸಿರ್ತಾರೆ. ಎರಡು ಕಡೆಯಿಂದ ಆ ಪೇಪರನ್ನು ಕಿತ್ತಿ ಹಚ್ಬೇಕು. ಇವರು ಆ ರೀತಿ ಮಾಡೋದ್ರಿಂದ ಇದಕ್ಕೆ ಅಂಟಿಸುವ ಪೇಪರ್ ಬೆಲೆ ಆಗ್ತದಂತೇಳಿ ಇವರು ಡೈರೆಕ್ಟಾಗಿ ಒಂದಕ್ಕೊಂದು ಬಲೆಗಳನ್ನು ಇಟ್ಟಿದ್ದಾರೆ, ಅಂಟು ಬಲೆಗಳನ್ನು. ಇದನ್ನು ನಾವು ಇದರಲ್ಲೇ ಈ ರೀತಿಯಾಗಿ ತೆಗಿಬೋದು. ಈ ರೀತಿ ತೆಗೆದು ನಾವು ಇನ್ಸ್ಟಾಲ್ ಮಾಡ್ಬೋದು.
ಅಂದ್ರೆ ಇವ್ರ ಉದ್ದೇಶ ಏನಂದ್ರೆ ಈ ಕಡೆ ಒಂದು ಈ ಕಡೆ ಒಂದು ಪೇಪರ್ ಅಂಟಿಸ್ಬೇಕಾಗ್ತದೆ. ಅದ್ರ ದುಡ್ಡು ಈಗ ಗ್ರಾಹಕರ ಮೇಲೆ ಬೀಳ್ತದೆ. ಆ ರೀತಿ ದುಡ್ಡು ಉಳಿಯೋ ವಿಚಾರವಾಗಿ ಇವರು ಡೈರೆಕ್ಟ್ ಆಗಿ ಒಂದ್ರ ಮೇಲೆ ಒಂದು ಇಟ್ಟಿದ್ದಾರೆ. ಇಲ್ಲಿ ಒಂದ್ರ ಮೇಲೆ ಒಂದಿಟ್ಟು ಅದ್ರ ಮೇಲೆ ಫುಲ್ ಒಂದು ಕವರ್ನ ಪ್ಯಾಕ್ ಮಾಡಿದ್ದಾರೆ. ಈ ಕವರ್ ಓಪನ್ ಮಾಡ್ತಾ ಇದ್ದೀನಿ ನೋಡಿ, ಎಷ್ಟು ಸ್ಟಿಕ್ಕಿ ಆಗಿದೆ. ಅಂದ್ರೆ ಒಂದು ಉತ್ತಮವಾದಂತ ಅಂಟು ಬಲೆ ಅಂತಾನೆ ಹೇಳ್ಬೋದು. ನೋಡಿ, ಈ ರೀತಿ ಒಂದೊಂದೇ ಶೀಟ್ಗಳನ್ನ ತೆಗೆದು ಇಲ್ಲಿ ಮಧ್ಯದಲ್ಲಿ ಹೋಲ್ಗಳನ್ನ ಕೊಟ್ಟಿದ್ದಾನೆ. ಇದರಲ್ಲಿ ನಾವು ದಾರವನ್ನ ಸೇರಿಸಿ ಈ ರೀತಿಯಾಗಿ ನಾವು ಉದ್ದವಾಗಿ ಉದ್ದ ಆದ್ರೂ ಉದ್ದ ಕಟ್ಬೋದು, ಅಡ್ಡ ಆದ್ರೂ ಅಡ್ಡ ಕಟ್ಬೋದು. ನನ್ನ ಸಜೆಷನ್ ಪ್ರಕಾರ ಇದು ಉದ್ದ ಕಟ್ಟೋದೇ ಉತ್ತಮ. ಈ ರೀತಿ ಒಂದು ಕೋಲನ್ನ ಇಲ್ಲಿಂದ ಇಲ್ಲಿವರೆಗೂ ಒಂದು ಕೋಲನ್ನ ಹಾಕಿ ಮೂರು ಕಡೆ ಹೋಲ್ಗಳನ್ನ ಕೊಟ್ಟಿದ್ದಾನೆ. ಈ ಹೋಲ್ಗಳ ಮುಖಾಂತರ ದಾರ ಕಟ್ಟಿ ನಾವು ನೇತಾಕ್ಬೋದು. ವಿಶೇಷವಾಗಿ ಅತಿ ತಾಪಮಾನ ಇದ್ರೂ ಕೂಡ, ಜಾಸ್ತಿ ಬಿಸಿಲಿದ್ರು ಕೂಡ, ಜಾಸ್ತಿ ಮಳೆ ಬಂದರೂ ಕೂಡ ಇದು ಗಮ್ಮು ಹೋಗೋದಿಲ್ಲ. ಆ ರೀತಿ ಈ ಜ್ಯೋತಿರ್ ಕಂಪ್ನಿಯವರು ಈ ಅಂಟು ಬಲೆಗಳನ್ನ ತಯಾರು ಮಾಡಿದ್ದಾರೆ. ಸಾಮಾನ್ಯವಾಗಿ ನಮ್ಮ ಭಾಗದಲ್ಲಿ ಹತ್ತಿ, ಮೆಣಸಿನಕಾಯಿ ಜಾಸ್ತಿ ಪ್ರಮಾಣದಲ್ಲಿ ಬೆಳೀತಾರೆ. ಆ, ಈ ಅಂಟು ಬಲೆಗಳು ಪ್ರತಿಯೊಂದು ಬೆಳೆಗಳಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಇದರ ಉದ್ದೇಶ ಏನಂದ್ರೆ ಬೆಳೆಗಳಿಗೆ ಬರುವಂತಹ ನುಸಿ ಏನು, ಹಸಿರು ದೋಮೆ, ಬಿಳಿ ದೋಮೆ, ಈ ರೀತಿ ಹಲವಾರು ತರದ ಪತಂಗ ಕೀಟಗಳು ಈ ಬಣ್ಣಕ್ಕೆ ಆಕರ್ಷಣೆ ಆಗಿ ಇದಕ್ಕೆ ಬಂದು ಅಂಟ್ಕೊಳ್ತವೆ. ಆ ರೀತಿ ಅಂಟ್ಕೊಳ್ಳೋದ್ರಿಂದ ನಮಗೆ ಸ್ಪ್ರೇ ಪ್ರಮಾಣ ಕಡಿಮೆ ಆಗ್ತದೆ. ಅಷ್ಟೇ ಅಲ್ಲದೆ ಯಾವ ಕೀಟಗಳು ಜಾಸ್ತಿ ಪ್ರಮಾಣದಲ್ಲಿ ಈ ಅಂಟು ಬಲೆಗೆ ಅಂಟ್ಕೊಂಡಿರ್ತಾವೋ ಅಂತ ಕೀಟಗಳನ್ನ ಗುರುತಿಸಿ ಅದಕ್ಕೆ ಇರುವಂತ ಔಷಧಿಯನ್ನು ಸಿಂಪಡಣೆ ಮಾಡಿದರೆ ನಾವು ಆದಷ್ಟು ಬೇಗ ನಮ್ಮ ಬೆಳೆಗರಿಗೆ ಬಂದಿರುವಂತ ರೋಗ ಕೀಟಗಳನ್ನ ಕಂಟ್ರೋಲ್ ಮಾಡ್ಬೋದು. ಆ ರೀತಿ ಈ ಅಂಟು ಬಲೆಗಳು ಕೆಲಸ ಮಾಡ್ತವೆ. ಆ, ಈ ಅಂಟು ಬಲೆಗಳು ಅಂದಾಜು ಪ್ರಕಾರ ಒಂದು ನಲವತ್ತು ಪರ್ಸೆಂಟ್ವರೆಗೂ ನಾವು ಕೀ- ಕೀಟನಾಶಕಗಳನ್ನ ಸಿಂಪಡಣೆ ಮಾಡೋದನ್ನ ಕಂಟ್ರೋಲ್ ಮಾಡ್ತಾವ ಅಂತಾನೆ ಹೇಳ್ಬೋದು. ಆ ರೀತಿ ನಮ್ಮ ಭಾಗದಲ್ಲಿ ಹತ್ತಿ ಮೆಣಸಿನಕಾಯಿಗಳಿಗೆ ಆ, ಇದನ್ನ ಸುಮಾರು ಜನ ತುಂಬಾ ತಂದು ಬಳಸ್ತಾ ಇರ್ತಾರೆ. ಆ ಬಳಸೋದ್ರಲ್ಲೇ ಉತ್ತಮ ಗುಣಮಟ್ಟದ ಅಂಟು ಬಲೆ ಬಳಸಿದ್ರೆ ನಮ್ಗೆ ಇನ್ನೂ ಜಾಸ್ತಿ ಲಾಭ ಇರ್ತದೆ. ಆ, ಈ ಹಳದಿ ಅಂಟು ಬಲೆ ಬಂದು ಬಿಳಿ ಏನು, ಹಸಿರು ದೋಮೆ ಏನು, ನುಸಿ, ಜಿಗಿ ಈ ರೀತಿ ಕೀಟಗಳು ಈ ಹಳದಿ ಅಂಟು ಬಲೆಗೆ ಆಕರ್ಷಣೆ ಆಗ್ತವೆ. ಜೊತೆಗೆ ನೀಲಿ ಅಂಟು ಬಲೆ ಇದೆ. ಈ ನೀಲಿ ಅಂಟು ಬಲೆಗೆ ಥ್ರಿಪ್ಸು, ಏನು, ಲೀಪ್ ಮೈನರ್ನಂತ ಕೀಟಗಳು ಈ ನೀಲಿ ಅಂಟು ಬಲೆಗೆ ಆಕರ್ಷಣೆ ಆಗ್ತವೆ. ಜೊತೆಗೆ ಇದಕ್ಕೂ ಕೂಡ ಬ್ಲ್ಯಾಕ್ ಥ್ರಿಪ್ಸ್ಗಳು ಕೂಡ ಅಟ್ರಾಕ್ಟ್ ಆಗ್ತವೆ. ಅದೇ ರೀತಿಯಾಗಿ ಇದು ಬಿಳಿ ಅಂಟು ಬಲೆ.
ಸಾಮಾನ್ಯವಾಗಿ ಮೆಣಸಿನಕಾಯಿ ಹೂವಾಡುವ ಸಮಯದಲ್ಲಿ ಹೂವಿನಲ್ಲಿ ಬ್ಲ್ಯಾಕ್ ಥ್ರಿಪ್ಸ್ಗಳ ಸಮಸ್ಯೆ ತುಂಬ ಇರ್ತದೆ. ಅಂಥ ಸಮಯದಲ್ಲಿ ಈ ಮೆಣಸಿನಕಾಯಿಗೆ ಈ ಬಿಳಿ ಅಂಟು ಬಲೆಗಳನ್ನು ಬಳಸ್ಬೋದು. ಇದಕ್ಕೆ ವಿಶೇಷವಾಗಿ ಬ್ಲ್ಯಾಕ್ ಥ್ರಿಪ್ಸ್ ಆಕರ್ಷಣೆ ಆಗ್ತವೆ. ಜೊತೆಗೆ ಲೀಪ್ ಹಾಪರ್ ಮತ್ತು ಲೀಪ್ ಬೀಟಲ್ಸ್ನಂತಹ ಕೀಟಗಳು ಕೂಡ ಈ ಬಿಳಿ ಅಂಟು ಬಲೆಗೆ ಆಕರ್ಷಣೆ ಆಗ್ತವೆ. ಈ ರೀತಿಯಾಗಿ ಈ ಅಂಟು ಬಲೆಗಳ ಕೆಲಸ ಇರ್ತದೆ. ಇದರ ಮೇಲೆ ಬಂದು ಕೂತಂತ ಕೀಟಗಳ ಪ್ರಮಾಣವನ್ನು ನಾವು ನೋಡಿಕೊಂಡು ಯಾವ ಜಾಸ್ತಿ ಪ್ರಮಾಣದಲ್ಲಿ ಇದಕ್ಕೆ ಆಕರ್ಷಣೆ ಆಗಿರ್ತಾವೋ ಅದು ನಮ್ಮ ಹೊಲದಲ್ಲಿ ಅವುಗಳ ಪ್ರಭಾವ ಜಾಸ್ತಿ ಇದೆ ಅಂತ ಅರ್ಥ ಆಗ್ತದೆ. ಅದನ್ನ ನೋಡಿಕೊಂಡು ನಾವು ಈ ಅಂಟು ಬಲೆಗಳ ಮೇಲಿರುವ ಕೀಟಗಳ ಪ್ರಮಾಣವನ್ನು ನೋಡಿಕೊಂಡು ನಾವು ಸಿಂಪಡಣೆಗಳನ್ನ ತಗೋಬಹುದು, ಅದಕ್ಕೆ ತಕ್ಕಂಥ ಔಷಧಿಗಳನ್ನ ಬಳಸ್ಬೋದು. ಆ ರೀತಿಯಾಗಿ ಹಲವಾರು ಕೀಟಗಳಿಂದ ನಮ್ಮ ಬೆಳೆಗಳನ್ನ ರಕ್ಷಿಸ್ಕೋಬಹುದು, ನಾವು ಸಿಂಪಡಣೆ ಮಾಡುವ ಪ್ರಮಾಣವನ್ನು ಕಡಿಮೆ ಮಾಡ್ಕೋಬಹುದು. ಈ ರೀತಿಯಾಗಿ ಈ ಮೋಹಕ ಅಂಟು ಬಲೆಗಳು ಕೆಲಸ ಮಾಡ್ತವೆ. ಸಾಮಾನ್ಯವಾಗಿ ಒಂದು ಎಕರೆಗೆ ತಜ್ಞರ ಶಿಫಾರಸು ಏನಂದ್ರೆ ಇಪ್ಪತ್ತೈದು ಅಂಟು ಬಲೆಗಳನ್ನ ಹಾಕಿಕೊಳ್ಬೇಕು. ಸಾಮಾನ್ಯವಾಗಿ ಹದಿನೈದು ಹಾಕ್ರಿ, ಹತ್ತು ಹಾಕ್ರಿ, ಇಪ್ಪತ್ತು ಹಾಕ್ರಿ ಅಂತ ಹೇಳ್ತಾರೆ. ಇಪ್ಪತ್ತೈದು ಒಂದು ಎಕರೆಗೆ ಅಂಟು ಬಲೆಗಳನ್ನ ಹಾಕೊಂಡಾಗ ಸಮರ್ಪಕವಾಗಿ ನಿರ್ವಹಣೆ ಮಾಡ್ತವೆ. ಅದರಲ್ಲೂ ಕೂಡ ವಿಶೇಷವಾಗಿ ಮೆಣಸಿನಕಾಯಿ ಬೆಳೆಯಲ್ಲಿ ಆ ಇಪ್ಪತ್ತೈದು ಅಂಟು ಬಲೆಗಳಲ್ಲಿ ಹತ್ತರಿಂದ ಹದಿನೈದು ಈ ಹಳದಿ ಅಂಟು ಬಲೆಗಳನ್ನ ಹಾಕೊಳ್ಬೇಕು. ಜೊತೆಗೆ ಏಳ್ ಏಳರಿಂದ ಎಂಟು ನೀಲಿ ಅಂಟು ಬಲೆಗಳನ್ನ ಹಾಕೋಬೇಕು. ಆ ನಾಲ್ಕರಿಂದ ಐದು ಬಿಳಿ ಅಂಟು ಬಲೆಗಳನ್ನ ಹಾಕೋಬೇಕು. ಈ ರೀತಿಯಾಗಿ ಟೋಟಲ್ ಆಗಿ ಇಪ್ಪತ್ತೈದು ಮೂರು ಬಣ್ಣದ ಸೇರಿ ಇಪ್ಪತ್ತೈದು ಅಂಟು ಬಲೆಗಳನ್ನ ನಾವು ಅಳವಡಿಸಿದ್ದೇ ಆದಲ್ಲಿ ಸಮರ್ಪಕವಾಗಿ ಕೀಟಗಳನ್ನ ನಿರ್ವಹಣೆ ಮಾಡ್ಬೋದು. ಮತ್ತು ಅದಕ್ಕೆ ಯಾವ ಆಕ್ಷ ಜಾಸ್ತಿ ಆಕರ್ಷಿತವಾಗಿದೋ ಅಂಥ ಕೀಟಗಳಿಗೆ ಸ್ಪ್ರೇ ತಗೋಬೋದು. ಈ ರೀತಿಯಾಗಿ ನಾವು ಅನವಶ್ಯಕವಾಗಿ ಸ್ಪ್ರೇ ಮಾಡೋದನ್ನು ತಪ್ಪಿಸ್ಕೊಂಡು ಯಾವ ಪ್ರಮಾಣದಲ್ಲಿ ಹುಳುಗಳ ಹಾವಳಿ ಇದೆ ಅಂಥ ಹುಳುಗಳಿಗೆ ಮಾತ್ರ ನಾವು ಸಿಂಪಡಣೆ ಮಾಡ್ಕೋಬೋದು. ಆ, ಈ ವಿಶೇಷವಾದಂಥ ಅಂಟು ಬಲೆಗಳು ನಿಮಗೂ ಕೂಡ ಬೇಕಾದರೆ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಂಬರನ್ನು ಹಾಕಿರ್ತೀನಿ, ಸಂಪರ್ಕ ಮಾಡಿ ನೀವು ತರ್ಸ್ಕೋಬೋದು. ಇದರ ಬೆಲೆ ಬಂದು ಎ ಫೋರ್ ಸೈಜ್ ಒಂದು ಶೀಟಿಗೆ ಇಪ್ಪತ್ತೈದು ರೂಪಾಯಿ ಇದೆ. ಸಾಮಾನ್ಯವಾಗಿ ನಾನು ಆಗಲೇ ಹೇಳ್ದಂಗೆ ಮಾರುಕಟ್ಟೆಯಲ್ಲಿ ಹತ್ತು ರೂಪಾಯಿಯಿಂದ ಮೂವತ್ತು ರೂಪಾಯಿವರೆಗೂ ಬೆಲೆಗಳಿದಾವೆ. ಅದರ ಸೈಜ್ನ ಮೇಲೆ ಬೆಲೆಗಳಿದಾವೆ. ಇದು ಫುಲ್ ಸೈಜು, ಇದರಲ್ಲಿ ಹಾಫ್ ಸೈಜ್ ಇರ್ತದೆ. ಈ ರೀತಿ ಹಲವಾರು ಥರದ ಸೈಜ್ಗಳಿರ್ತವೆ, ಅದ್ರ ತಕ್ಕಂಥ ಬೆಲೆಗಳು ಕೂಡ ಇರ್ತವೆ. ಆದರೆ ಇದರ ಬೆಲೆ ಬಂದು ಒಂದು ಶೀಟಿಗೆ ಇಪ್ಪತ್ತೈದು ರೂಪಾಯಿ. ಒಂದು ಎಕರೆಗೆ ಇಪ್ಪತ್ತೈದು ಶೀಟ್ಗಳನ್ನು ಹಾಕ್ಬೇಕು. ಆ, ಈ ರೀತಿಯಾಗಿ ಈ ಜ್ಯೋತಿರ್ ಕಂಪ್ನಿಯವರು ಒಂದು ವಿಶೇಷವಾದಂಥ ಮೋಹಕ ಅಂಟು ಬಲೆಗಳನ್ನ ತಯಾರು ಮಾಡಿದ್ದಾರೆ. ನೀವು ಕೂಡ ಈ ರೀತಿ ಅಂಟು ಬಲೆಗಳನ್ನ ಅಳವಡಿಸ್ಕೊಳ್ರಿ ಮತ್ತು ಬೆಳೆಗಳನ್ನ ರಕ್ಷಿಸ್ಕೊಳ್ರಿ ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಈ ಅಂಟು ಬಲೆಗಳ ಬಗ್ಗೆ ಮಾಹಿತಿ ಸಿಗಲಿ. ಆ, ಇದೇ ಕಂಪ್ನಿ ತಗೋಬೇಕಂತ ಏನಿಲ್ಲ, ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ ಅದನ್ನ ಯಾವ ರೀತಿ ಗುಣಮಟ್ಟ ಪರೀಕ್ಷೆ ಮಾಡ್ಬೇಕಂತೇಳಿ. ಆ ರೀತಿ ಗುಣಮಟ್ಟ ಇರುವ ಯಾವುದೇ ಕಂಪ್ನಿದಾಗಲಿ ನೀವು ಬಳಸ್ಬೋದು ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.